Indira ಬಿಡುಗಡೆಗೆ ಆಗ್ರಹಿಸಿ ವಿಮಾನ ಹೈಜಾಕ್, ಅಪಹರಣಕಾರರಿಗೆ ಕಾಂಗ್ರೆಸ್ ಭರ್ಜರಿ ಗಿಫ್ಟ್, ಕಾಂಗ್ರೆಸ್ ಟಿಕೆಟ್ ಮೇಲೆ ಎಂಎಲ್ಎಗಳಾದ ಹೈಜಾಕರ್ಸ್. ಇದು ಕಾಂಗ್ರೆಸ್ ಪಕ್ಷದ ಕ್ರೈಂ ಡೈರಿಯಿಂದ ತೆಗೆದ ಕಹಿ ಸತ್ಯ. ಅದು 1978, ಕೇಂದ್ರದಲ್ಲಿ ಮೊಟ್ಟಮೊದಲ ಕಾಂಗ್ರೆಸ್ಸೇತರ ಸರ್ಕಾರ ಅಧಿಕಾರದಲ್ಲಿದ್ದ ಕಾಲ. ಮೊರಾರ್ಜಿ ದೇಸಾಯಿ ನೇತೃತ್ವದ ಸರ್ಕಾರ ಆಗಷ್ಟೇ ದೇಶದ ಚುಕ್ಕಾಣಿ ಹಿಡಿದಿತ್ತು. ಮಾಜಿ ಪ್ರಧಾನಿ ಇಂದಿರಾ ಗಾಂಧಿ ಜೈಲಿಗೆ ತಳ್ಳಲ್ಪಟ್ಟಿದ್ರು. ಸಂವಿಧಾನದ ಮೇಲೆ ಗದಾಪ್ರಹಾರ ಮತ್ತು ಕೆಲ ಅವ್ಯವಹಾರಗಳ ಹಿನ್ನೆಲೆಯಲ್ಲಿ ಅವರ ಮೇಲೆ ಕೇಸು ದಾಖಲಾಗಿತ್ತು. ದೇಶಾದ್ಯಂತ ಕಾಂಗ್ರೆಸ್ ಕಾರ್ಯಕರ್ತರು ಹೋರಾಟ ಆರಂಭಿಸಿದ್ರು. ತಮ್ಮ ನಾಯಕಿ ಇಂದಿರಾ ಗಾಂಧಿ ಅವರನ್ನ ಬಿಡುಗಡೆ ಮಾಡಬೇಕೆಂಬ ಬೇಡಿಕೆ ಅವರದ್ದಾಗಿತ್ತು. ಅವರ ಬೇಡಿಕೆ ಪ್ರಜಾಸತ್ತಾತ್ಮಕವಾಗಿದ್ದರೆ ಏನೂ ಸಮಸ್ಯೆ ಇರಲಿಲ್ಲ. ಆದ್ರೆ ಅದೇ ಸಮಯಕ್ಕೆ ಒಂದು ವಿಮಾನ ಅಪಹರಣ ನಡೆದು ಹೋಯಿತು. ಇಂಡಿಯನ್ ಏರ್ಲೈನ್ಸ್ನ AI 410 ವಿಮಾನ ಅದು. ಅಂದು ಡಿಸೆಂಬರ್ 20, 1978. ಆ ವಿಮಾನ ಲಕ್ನೋದಿಂದ ದೆಹಲಿಯತ್ತ ಹೊರಟಿತ್ತು. ಇನ್ನೇನು ದೆಹಲಿ ತಲುಪಬೇಕು ಅಷ್ಟರಲ್ಲಿ ವಿಮಾನದಲ್ಲಿದ್ದ ಇಬ್ಬರು ತಮ್ಮ ಸೀಟಿಂದ ಎದ್ದು ಕಾಕ್ಪಿಟ್ಗೆ ಹೋಗಿ ಪೈಲಟ್ ಅನ್ನ ಹೆದರಿಸಿದ್ರು. ವಿಮಾನ ಹೈಜಾಕ್ ಆಗಿದೆ ಅಂತ ಡಿಕ್ಲೇರ್ ಮಾಡುವಂತ ಬೆದರಿಕೆ ಹಾಕಿದ್ರು. ಅವರ ಕೈಯಲ್ಲಿ ಶಸ್ತ್ರಾಸ್ತ್ರಗಳಿತ್ತು. ಹಾಗಾಗಿ ಪೈಲಟ್ ವಿಮಾನ ಅಪಹರಣವಾಗಿದೆ ಅಂತ ಘೋಷಿಸಿದ್ರು. ಮೊದಲಿಗೆ ವಿಮಾನವನ್ನ ನೇಪಾಳಕ್ಕೆ ಓಡಿಸುವಂತೆ ಹೈಜಾಕರ್ಸ್ ಒತ್ತಡ ಹಾಕಿದ್ರು. ಪೈಲಟ್ ಒಪ್ಪಲಿಲ್ಲ. ಬಾಂಗ್ಲಾದೇಶಕ್ಕೆ ಹೋಗು ಅಂದ್ರು. ಅದಕ್ಕೂ ಪೈಲಟ್ ಒಪ್ಪಲಿಲ್ಲ. ಪೈಲಟ್ ಕ್ಯಾಪ್ಟನ್ ಭಟ್ಟಿವಾಲಾ ಈ ವಿವರಗಳನ್ನು ನಂತರ ಮಾಧ್ಯಮಗಳಿಗೆ ತಿಳಿಸಿದ್ರು. ಕೊನೆಗೆ ವಿಮಾನವನ್ನು ವಾರಣಾಸಿಯಲ್ಲಿ ಇಳಿಸಲಾಯಿತು. ಅಷ್ಟರಲ್ಲಿ ಆ ಇಬ್ಬರು ಹೈಜಾಕರ್ಸ್ ವಿಮಾನದಲ್ಲಿ ತಾವು ಯಾರು ಅನ್ನೋದನ್ನ ಬಹಿರಂಗಪಡಿಸಿದ್ರು. ತಾವು ಯೂತ್ ಕಾಂಗ್ರೆಸ್ ಕಾರ್ಯಕರ್ತರು ಅಂತ ಹೆಮ್ಮೆಯಿಂದ ಹೇಳ್ಕೊಂಡಿದ್ರು. ಅವರೇ ಭೋಲಾನಾಥ್ ಪಾಂಡೆ ಮತ್ತು ದೇವೇಂದ್ರ ಪಾಂಡೆ. ಇಂದಿರಾ ಗಾಂಧಿಯವರನ್ನ ಬಿಡುಗಡೆ ಮಾಡಬೇಕು ಮತ್ತು ಇಂದಿರಾ ಪುತ್ರ ಸಂಜಯ್ ಗಾಂಧಿ ಮೇಲಿನ ಕೇಸುಗಳನ್ನ ವಾಪಸ್ ಪಡಿಬೇಕು, ಇಲ್ಲದಿದ್ರೆ 132 ಒತ್ತೆಯಾಳುಗಳ ಪರಿಸ್ಥಿತಿ ನೆಟ್ಟಗಿರಲ್ಲ ಅಂತ ಹೇಳಿ ಬೆದರಿಕೆ ಹಾಕಿದ್ರು. ಅಷ್ಟರಲ್ಲಿ ಪೈಲಟ್ ಮೂಲಕ ಉತ್ತರ ಪ್ರದೇಶ ಸರ್ಕಾರಕ್ಕೆ ಮಾಹಿತಿ ಹೋಗಿತ್ತು. ಇಂದಿರಾ ಬಿಡುಗಡೆಗೆ ಸರ್ಕಾರವೂ ಒಪ್ಪಿತ್ತು. ನಂತರ ಆ ಇಬ್ಬರು ಹೈಜಾಕರ್ಸ್ ವಿಮಾನದಿಂದ ಹೊರಗೆ ಬಂದ್ರು. ಮಾಧ್ಯಮದ ಎದುರೇ ಪೊಲೀಸರಿಗೆ ಶರಣಾದ್ರು. ಕಾನೂನಿನ ಪ್ರಕಾರ ಜೈಲು ಪಾಲಾದ್ರು. ಈ ಘಟನೆಯಾದ ಕೇವಲ 6 ದಿನಗಳಲ್ಲಿ ಇಂದಿರಾ ಗಾಂಧಿ ಅವರ ಬಿಡುಗಡೆಯಾಯಿತು. ನಂತರದ ಚುನಾವಣೆಯಲ್ಲಿ ಇಂದಿರಾ ಜಯಭೇರಿ ಬಾರಿಸಿ ಮತ್ತೆ ಪ್ರಧಾನಿಯಾದರು.
ಇದಾದ ಬಳಿಕ ನಡೆದದ್ದೇ ಪ್ರಜಾಪ್ರಭುತ್ವದ ಅಣಕ. ಅಧಿಕಾರಕ್ಕೆ ಬರುತ್ತಲೇ ಕಾಂಗ್ರೆಸ್ ಸರ್ಕಾರ ಈ ಇಬ್ಬರನ್ನೂ ಬಿಡುಗಡೆ ಮಾಡ್ತು. ಮತ್ತೆ ಅವರ ಮೇಲಿದ್ದ ಎಲ್ಲಾ ಕೇಸ್ಗಳನ್ನು ಕೂಡ ವಾಪಸ್ ಪಡೀತು. ಅಷ್ಟೇ ಅಲ್ಲ, ದೇಶದ ಭದ್ರತೆಗೆ ದೊಡ್ಡ ಅಪಾಯ ತಂದೊಡ್ಡಿದ್ದ ಈ ಇಬ್ಬರಿಗೆ 1980ರ ವಿಧಾನಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಟಿಕೆಟ್ ಕೂಡ ಘೋಷಣೆ ಮಾಡಿದ್ರು. ಇಬ್ಬರೂ ಪಾಂಡೆಗಳು ಚುನಾವಣೆಯಲ್ಲಿ ಗೆದ್ದು ಉತ್ತರ ಪ್ರದೇಶದ ಶಾಸಕರಾಗಿಯೂ ಆಯ್ಕೆಯಾಗಿ ಬಿಟ್ರು. ಬಳಿಕ ಇಬ್ಬರು ಕಾಂಗ್ರೆಸ್ ಪಕ್ಷದಲ್ಲೇ ಉನ್ನತ ಹುದ್ದೆಗಳನ್ನ ನಿಭಾಯಿಸಿದ್ರು ಅನ್ನೋದು ಪ್ರಜಾಪ್ರಭುತ್ವದ ಘೋರ ಅಣಕ. ಇದಾದ ನಂತರ ಬೆಳಕಿಗೆ ಬಂದ ಮತ್ತೊಂದು ವಿಷಯ ಅಂದ್ರೆ, ಈ ಹೈಜಾಕರ್ಸ್ ಬಳಸಿದ್ದು ಆಟಿಕೆ ಆಯುಧಗಳನ್ನ, ಬಾಂಬ್ ಎಂದು ಬೆದರಿಸಿದ್ದು ಕ್ರಿಕೆಟ್ ಬಾಲನ್ನ. ಹೀಗೆ ತಮ್ಮ ನಾಯಕಿಯನ್ನು ಮೆಚ್ಚಿಸಲು ವಿಮಾನ ಅಪಹರಣದಂತಹ ಅಪಾಯಕಾರಿ ಹಾದಿ ಹಿಡಿದವರಿಗೆ ಕಾಂಗ್ರೆಸ್ ರತ್ನಗಂಬಳಿ ಹಾಸಿ ರಾಜಮರ್ಯಾದೆ ನೀಡಿತ್ತು. ಕಾಂಗ್ರೆಸ್ಸಿನ ಕ್ರೈಂ ಡೈರಿ ಇಂತಹ ಎಷ್ಟು ಅಪರಾಧಗಳನ್ನ ತನ್ನ ಪುಟಗಳಲ್ಲಿ ಅಡಗಿಸಿಕೊಂಡಿದೆಯೋ ಯಾರು ಬಲ್ಲರು.